ಬೀದರ್ ನಗರದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪತ್ರಿಕಾಗೋಷ್ಠಿ. ಕೇಂದ್ರ ಸಚಿವ ಭಗವಂತ ಖೂಬಾ ವಿರುದ್ಧ ಬ್ಯಾಟಿಂಗ್. ಕೇಂದ್ರ ಸಚಿವ ಭಗವಂತ ಖೂಬಾ ಒಬ್ಬ ಸುಳ್ಳಿನ ಸರ್ದಾರ. ಸುಳ್ಳೇ 10 ಸಲ ಹೇಳಿದರೆ ಸತ್ಯ ಆಗುತ್ತೆ ಅಂತ ಖೂಬಾ ತಿಳಿದುಕೊಂಡಿದ್ದಾನೆ. ಸೋಲಿನ ಭೀತಿಯಿಂದ ಖೂಬಾ ನಮ್ಮ ಕುಟುಂಬದ ವಿರುದ್ಧ ವೈಯಕ್ತಿಕ ಟೀಕೆ ಮಾಡೋದೇ ದೊಡ್ಡ ಸಾಧನೆ ಎಂದ ಸಚಿವ ಈಶ್ವರ್ ಖಂಡ್ರೆ. ಕೇಂದ್ರ ಸಚಿವ ಭಗವಂತ ಖೂಬಾ ಸೋಲಿನ ಭೀತಿಯಿಂದ ಕೆಳಮಟ್ಟದ ರಾಜಕಾರಣ ಮಾಡ್ತಿದ್ದಾರೆ. ಭಗವಂತ ಖೂಬಾ ವಂಚಕ, ಅಕ್ರಮ ಗಣಿಗಾರಿಕೆಯಲ್ಲಿ ಲೂಟಿ ಮಾಡಿದ ಕಳ್ಳ ಎಂದು ದಾಖಲೆ ಸಮೇತ ಟೀಕೆ ಮಾಡಿದ ಸಚಿವ ಈಶ್ವರ್ ಖಂಡ್ರೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ಅನುಮತಿ ಪಡೆದಿದ್ದು 2 ಎಕರೆ ಗಣಿಗಾರಿಕೆ ಮಾಡಿದ್ದು 8 ಎಕರೆಯಲ್ಲಿ ಅಕ್ರಮ ಸಾಬೀತಾದ ಹಿನ್ನೆಲೆ ಗಣಿಗಾರಿಕೆ ಇಲಾಖೆಯಿಂದ ನೋಟಿಸ್, 25 ಕೋಟಿ ರೂಪಾಯಿ ವಂಚನೆ ಹಣ ಕಟ್ಟುವಂತೆ ನೋಟಿಸ್ ಜಾರಿ ಮಾಡಿದ್ದಾರೆ. ಅಫಿಡವಿಟ್ನಲ್ಲಿ ಈ ಬಗ್ಗೆ ಯಾವುದೇ ಮಾಹಿತಿ ನೀಡದೆ ಸತ್ಯವನ್ನು ಮುಚ್ಚಿಟ್ಟ ಖೂಬಾ ಎಂದ ಸಚಿವ ಈಶ್ವರ್ ಖಂಡ್ರೆ. ಅಕ್ರಮ ಗಣಿಗಾರಿಕೆ ಮಾಡಿದ್ದಕ್ಕೆ ಬಿಜೆಪಿ ಸರ್ಕಾರವೇ ದಂಡ ಹಾಕಿತ್ತು. 27 ಲಕ್ಷ ರೂಪಾಯಿ ದಂಡವನ್ನು 54 ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ ಅಂತ ಅಫಿಡವಿಟ್ನಲ್ಲಿ ತೋರಿಸಿದ್ದಾರೆ. 2 ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ಅನುಮತಿ ಪಡೆದು 8 ಎಕರೆಯಲ್ಲಿ ಗಣಿಗಾರಿಕೆ ಲೂಟಿ ಮಾಡಿದ ಕಳ್ಳ ಸಂಸದ ಖೂಬಾ ಈಶ್ವರ್ ಖಂಡ್ರೆ. ಭಗವಂತ ಖೂಬಾ ರಾಜ್ಯದ ನೈಸರ್ಗಿಕ ಸಂಪತ್ತು ಲೂಟಿ ಮಾಡಿದ್ದಾರೆ ಎಂದು ಸಚಿವ ಈಶ್ವರ್ ಖಂಡ್ರೆ ಆರೋಪ. ಸುಪ್ರಭಾತ ನ್ಯೂಸ್ ಬೀದರ್.
ಭಗವಂತ ಖೂಬಾ ಇವರೇನು ಸರ್ಕಾರದ ಬೊಕ್ಕಸಕ್ಕೆ ಈತ ಮಾಡಿರುವಂಥ ಒಬ್ಬ ನಷ್ಟ, ಒಬ್ಬ ವಂಚಕ, ಒಬ್ಬ ಅಕ್ರಮ ಕಲ್ಲು ಗಣಿಗಾರಿಕೆಯಲ್ಲಿ ಲೂಟಿ ಮಾಡಿರುವ ಕಳ್ಳ. ಹಿಂದೇನೂ ಇತ್ತು, ಗುಮಾನಿ ಇತ್ತು, ಭಗವಂತ ಖೂಬಾ ಅಕ್ರಮ ಗಣಿಗಾರಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ. ಈಗ ದಾಖಲೆ ಸಮೇತ ಸಾಬೀತುಪಡಿಸುವಂಥ ರೀತಿಯಲ್ಲಿ ಒಬ್ಬ ಸಂಸದನಾಗಿ, ಕೇಂದ್ರ ಸಚಿವನಾಗಿ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ಒಂದು ಸರ್ವೆ ನಂಬರ್ದಲ್ಲಿ 2 ಎಕರೆ ಜಮೀನು ಇವತ್ತು ಗಣಿಗಾರಿಕೆಗೆ, ಕಲ್ಲು ಗಣಿಗಾರಿಕೆಗೆ ಅಂತೇಳಿ ತೆಗೆದುಕೊಂಡು ಆ 2 ಎಕರೆ ಬಿಟ್ಟು 8 ಎಕರೆ ಹೆಚ್ಚುವರಿಯಾಗಿ ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಸರ್ಕಾರಕ್ಕೆ ಸುಮಾರು 25 ಕೋಟಿ ರೂಪಾಯಿ ಇವರು ದ್ರೋಹ ಮಾಡಿ ವಂಚನೆ ಮಾಡಿದ್ದಾರೆ. ತಮ್ಮ ಅಫಿಡವಿಟ್ನಲ್ಲಿ ಕೂಡ ತಪ್ಪು ಮಾಹಿತಿ ನೀಡಿದ್ದಾರೆ. ಇವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ಇವತ್ತು ದೂರನ್ನು ಸಲ್ಲಿಸಲಾಗ್ತಾ ಇದೆ ಮತ್ತು ಇವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಹೇಳಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಖೂಬಾ ರೀತಿ ನಾವೇನು ಆಧಾರರಹಿತವಾದಂಥ ಆರೋಪ ಮಾಡ್ತಾ ಇಲ್ಲ. ಖೂಬಾನ ಅಫಿಡವಿಟ್ನ ಪುಟ ಸಂಖ್ಯೆ 15ರ 10ನೇ ಕಾಲಂನಲ್ಲಿ liabilities that are under dispute ಕಾಲಂನಲ್ಲಿ demand notice from Deputy Director, Department of Mines and Geology, Kalaburagi of ₹54,51,733 ಅಂತಿದೆ. ಇವರಿಗೆ ದಂಡ ಹಾಕಿದ್ದು, ಅಕ್ರಮ ಗಣಿಗಾರಿಕೆ ಮಾಡಿದಂಥದ್ದು. ಇವತ್ತು ಇವರು ಸರ್ಕಾರ ಇದ್ದಾಗೆ ದಂಡ ಹಾಕಿದ್ದಿದೆ. ಇದು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗೆ ದಂಡ ಹಾಕಿದ್ದಿದೆ.
ಅದು ರಿಪೀಟ್ ಮಾಡ್ರಿ.
ಇವರು ಬರೆದಿದ್ದು liabilities that are under dispute ಕಾಲಂನಲ್ಲಿ demand notice from Deputy Director, Department of Mines and Geology, Kalaburagi 54,51,733 ರೂಪಾಯಿ ಅಂತ ಹಾಕಿದ್ದಾರೆ. ಇದರಲ್ಲಿ ಇವರು ತೋರಿಸಿದ್ದಾರೆ. ಆದರೆ ಅವರಿಗೆ ದಿನಾಂಕ 18/7/2019ರಲ್ಲೇ ಅವಧಿ ಮುಗಿದಿರುವ ಕಲ್ಲು ಗಣಿ ಗುತ್ತಿಗೆಯಲ್ಲಿ ಅಕ್ರಮ ಮಾಡಿ ಬಾಕಿ ರಾಜಧನ ಪಾವತಿಸುವಂತೆ ಬಿಜೆಪಿ ಸರ್ಕಾರವಿದ್ದಾಗ 2023ರಲ್ಲಿ ಖೂಬಾ ಅವರಿಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ನೋಟಿಸ್ ನೀಡಿದೆ. 1/7/2023ರ ನೋಟಿಸ್ ಸಂಖ್ಯೆ, ಈ ನೋಟಿಸ್ನಲ್ಲಿ ನೋಡಿ 24/1933 ರೀತಿಯ 77,49,221 ರೂಪಾಯಿ ಪಾವತಿಸುವಂತೆ ದಂಡ ಇದೆ ಅಂತ ಹೇಳಿ ಇವತ್ತು ತೋರಿಸಿದ್ರು. ಪ್ರಮಾಣ ಮಾಡಿ ನಾವು ಅಫಿಡವಿಟ್ ಕೊಡಬೇಕಾಗತ್ತೆ. ಉದ್ದೇಶಪೂರ್ವಕವಾಗಿ 77,49,000 ದಂಡ ಇದ್ದಿದ್ದು ಇವರು ತೋರಿಸ್ತಾರೆ ಬರೀ ಇವತ್ತೇನು ಅಂದರೆ 54,51,000. ಇದು ವ್ಯತ್ಯಾಸ, ಸುಳ್ಳು ಅಫಿಡವಿಟ್ ಕೊಟ್ಟಂಥದ್ದು. ಅದಾದ್ಮೇಲೆ ಇತ್ತೀಚಿನ ಮಾಹಿತಿ ಅಂದರೆ ಇವರು ನಾಮ ಪತ್ರ ಸಲ್ಲಿಕೆಗಿಂತ ಒಂದು ದಿವಸ ಮೊದಲು ಇವರಿಗೆ ಇನ್ನೊಂದು ನೋಟಿಸ್ ಹೋಗುತ್ತೆ. ಮತ್ತೆ ಒಂದು ಸಲ ಇವ್ರ ಮೇಲೆ ದೂರು ಬಂದು ದಂಡ ಹಾಕಿದ ಮೇಲೆ ನೀವು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇವ್ರದ ಸೊಕ್ಕು, ಇವ್ರ ದುರ್ವರ್ತನೆ, ಇವ್ರ ದುರಂಕಾರ ನೋಡಿ. ಸರ್ಕಾರ ಇದ್ರು ಯಾರಿಗೆ ಏನು ತಿಳಿದಿಲ್ಲ, ಕಾನೂನು ಅಂದ್ರೆ ಕಸದ ಬುಟ್ಟಿಗೆ ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಅದೇ ರೀತಿ ಅಕ್ರಮ ಗಣಿಗಾರಿಕೆ ಇವರು ಮುಂದುವರಿಸಿ 2 ಎಕರೆ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು 5 ವರ್ಷದ ಅವಧಿಗೆ ಅನುಮತಿ ಪಡೆದು ಸರ್ವೆ ನಂಬರ್ 24/2, ಸರ್ವೆ ನಂಬರ್ 24/3, ಸರ್ವೆ ನಂಬರ್ 24/5 ಇವರು ಪರವಾನಗಿ ತೆಗೆದುಕೊಂಡಿದ್ದು ಸರ್ವೆ ನಂಬರ್ 24/4 ಅಲ್ಲಿ 2 ಎಕರೆದಲ್ಲಿ. ಅದನ್ನು ಮಾಡಿ ಅದು ಬಿಟ್ಟು ಅಕ್ರಮವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಸರ್ವೆ ನಂಬರ್ 24/2, ಸರ್ವೆ ನಂಬರ್ 24/3, ಸರ್ವೆ ನಂಬರ್ 24/5, ಸರ್ವೆ ನಂಬರ್ 24/7, ಸರ್ವೆ ನಂಬರ್ 24/8, ಸರ್ವೆ ನಂಬರ್ 24/10, ಸರ್ವೆ ನಂಬರ್ 24/5/1 ಮತ್ತು ಸರ್ವೆ ನಂಬರ್ 25/1ರಲ್ಲಿ ಒಟ್ಟು 8 ಎಕರೆಗಿಂತ ಹೆಚ್ಚಿನ ಜಮೀನಿನಲ್ಲಿ ಅನಧಿಕೃತವಾಗಿ ಅಕ್ರಮವಾಗಿ ಗಣಿಗಾರಿಕೆ ನಡೆಸಿ ಈ ರಾಜ್ಯದ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡಿದ್ದಂಥದ್ದು ಭಗವಂತ ಖೂಬಾ. ಇದು ಮಾಡಿದ್ದಾರೆ ಅಂತೇಳಿ ತನಿಖೆ ಮಾಡಿ ತನಿಖಾ ಅಧಿಕಾರಿಯ ಒಂದು ವರದಿಯ ಮೇರೆಗೆ ಇವರಿಗೆ 25,28,93,050 ರೂಪಾಯಿ ದಂಡ ಪಾವತಿಸಿ ಮಾಡಿ, ಇಲ್ಲದಿದ್ದರೆ ನಿಮ್ಮ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ ಅಂತೇಳಿ ನೋಟಿಸ್ ಬಂದಿದೆ. ಆ ನೋಟಿಸ್ ಇವರು ಮುಚ್ಚಿಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ.